ಹೋಗ್ರ, ಒಳಗೆ ಹೋಗ್ರಿ ಎಲ್ಲಾರು. ಹೆಸ್ ನೀ ಚರ್ತ ಹೊಂಟೇನ?
ಹ್ಞೂ.
ಏನಿದು ಕೈಯಾಗ ಏನದು?
ನನ್ ರಟ್ರಿ.
ಸಾರು ತಂದಿಲ್ಲ ಇವತ್ತು ನಾನು. ಊಟ ಮಾಡ್ತೀಯಾ?
ಹ್ಞೂ, ನಾನ್ರಿ.
ನೀ ಬೇಡ, ನೀ ಬೇಡ. ಇವ ರಾಹುಲ್ ಊಟ ಮಾಡಿಲ್ಲ ಅಂತ, ರಾಹುಲ್ ಊಟ ಮಾಡಿಲ್ಲ ಅಂತ.
ಟೀಚರ್,
ಇಟ ಐತಿ ಸಾರು, ಸಾರು ಇಟ ಐತಿ, ಸಾರು ಇಟ ಐತಿ, ತಿನ್ನಿ ಅಂತ.
ರಾಹುಲ್ ಊಟ ಮಾಡಿಲ್ಲ. ನೀ ಏನ್ ಬಂದಿ ಇಲ್ಲ. ಟೀಚರ್, ನಾವ್ ಹಂಗಂದ್ರೆ ಎಡಕ್ ಹೋಗ್ಬಿಡ್ತೀವಿ.
ಇವು ಎಲ್ಲಿಂದ ತಂದಿರಿ ಪಾಕೆಟು?
ಅಲ್ರಿ, ಫೋನಿ ಫೋನಿ ಫೋನಿ.
ಫೋನಿನ ಹೋಗ ಹೋಗ.
ಟೀಚರ್, ನಾವ್ ಎಡಕ್ ಹೋಗ್ಬಿಡ್ತೀವ್ರಿ. ಆ ಫೋನೆ ಬಿದ್ದಿದ್ರಿ, ಫೋನಿ.
ಸ್ವಚ್ಛ ಜಾಗದಾಗ ಇದ್ದಿದ್ದು ಇರ್ತಾವಿಲ್ಲ ಅವು.
ಸ್ವಚ್ಛ ಒಂದ್ ಜಗ ರೀ, ಒಂದ್ ಹಾಳೆ ಇಟ್ಟಿರ್ತಾರ್ರಿ.
ಹಾ,
ನಾ ಚಸ್.
ಹೌದಾ? ಹ್ಮ್ ಹ್ಮ್ ಆಯ್ತಾ, ಹೆಸರು ಹಾಕು ನಡಿ, ಸಹಿ ಮಾಡಿ ಬರ್ತೀನಿ. ಹ್ಮ್ ನೀವು ಮೂರು ಮಂದಿ ಹೋಗು. ಹೇಳಿನಾಳ ಹೋಗು, ನಡಿ, ಕುಂದ್ರ ನಡಿ.
ನಾವೇ ರೀ ಟೀಚರ್.
ಹ್ಞೂ ಹೋಗು,
ಟೀಚರ್, ನಾನು ಕುಂದಿರ್ತೀನಿ ರೀ. ಇವತ್ತು ಅಂದ ಟೀಚರ್, ಇವತ್ತು ಅಂದ ದಿವಸ ಹೇಳ್ರಿ.
ಬ್ಯಾಡ ಹೋಗು. ಅವ ಹೇಳೇನ್ ಹೋಗ, ಅವ್ರಿಗಿಬ್ರು ಹೇಳಿನ ಹೋಗ.
ಇವತ್ತು ಅಂದ ದಿವಸ ಹೇಳ್ರಿ. ನಾನು ಟೀಚರ್ ಇವತ್ತು ಅಂದ ದಿವಸ ಟೀಚರ್ ಇಲ್ಲ ಹೇಳ್ರಿ.
ಅಕ್ಕಿಲ್ಲ ಹೊಕ್ಕಿಲ್ಲ. ಮೂರಕ್ಕೆ ಕುಂದ್ರಸಿ ನೀನು, ಮೂರಕ್ಕ.
ಇಲ್ಲ ಹೇಳ್ರಿ ಟೀಚರ್.
ಬೇಡ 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 ಅಂದೆ, ಬೇಡ. ಬೀಳ್ತಿ ಬೀಳ್ತಿ ಬೀಳ್ತಿ. ಏ ಜಾರೇ ಜಾ, ಹೋಗ, ಲವ್ ಹೋಗಿ ಚರಿತೊಂಡು ಹೋಗ. ಯಪ್ಪ. ಏ ಇವನ ತಮ್ಮ, ಏ ಹುಡುಗರ, ಏ ಕೃಷಿ ಮೇಳದ ವಿಡಿಯೋ ನೋಡಕ್ ಮನಸ್ಸೈತ್ಯಾ? ಕೃಷಿ ಮೇಳದ ವಿಡಿಯೋ ನೋಡಕ್ ಮನಸ್ಸೈತ್ಯಾ?
ಹ್ಞೂ ರೀ, ಹ್ಞೂ ರೀ,
ಮೂರು ವಿಡಿಯೋ ಅದಾವು, ಒಂದು ಹದಿನೈದು ನಿಮಿಷದ್ದು, ಒಂದು ಹದಿನೆಂಟು ನಿಮಿಷದ್ದು, ಒಂದು ಇಪ್ಪತ್ತಾರು ನಿಮಿಷದ್ದು.
ಹ್ಞೂ ರೀ. ನೋಡ್ರಿ.
ತುಂಬಾ ಚಲೋ ಅದಾವ. ನೀವು ಅದನ್ನ ನೋಡಿದ್ರೆ ಕೃಷಿ ಮೇಳ ನೋಡ್ದಂಗ ಆಗತ್ತ.
ಹ್ಞೂ ರೀ, ಹ್ಞೂ ರೀ.
ಈಗ ಬರ್ತೀರಿ ಹಂಗಾರ? ಬರ್ರಿ ಹಂಗಾರ.
ಬ
ಈಗ ಸಹಿ ಮಾಡಕ್ ಹೊಂಟೀನಿ ನಾನು. ಕುಂದ್ರ ನೋಡ್ರಿ, ಬರ್ತೀನಿ ನಡಿ.
ಹ್ಞೂ ರೀ.
ನಮ್ಮ ಹುಡುಗರು ನೋಡ್ಯಾವು ಕೃಷಿ ಮೇಳದ ವಿಡಿಯೋ ನೋಡಕ್ ಮನಸ್ಸೈತ್ಯಾ?
ಹ್ಞೂ ರೀ, ಹ್ಞೂ ರೀ.
ಹ್ಞೂ, ಒಂದು ಸ್ವಲ್ಪ ಐಡಿಯಾ ಬರ್ತೈತಿ ನಿಮ್ಗೆ.
ಬ್ಯಾಗ್ ಇಲ್ಲ ಹಾಕ್ತಾರ ನೋಡ್ರಿ.
ಕುಂದ್ರ ನಡ್ರಿ, ಬರ್ತೀನಿ. ನನ್ನ ಕ್ಲಾಸ್ನಾಗ ಸಹಿ ಮಾಡಿ ಬರ್ತೀನಿ ನಡಿ. ಟೀಚರ್ ಹೇಳ್ತೀನಿ ನಡಿ, ಲಗುನ್. ತಡಿ ತಡಿ ಟೀಚರ್, ಸುಮ್ಮಿರು. ಜಳಕ ಮಾಡೋದು ಏನಿಲ್ಲ, ಒಂದು ಹೊಂಡ ನೋಡ, ಧಬಕ್ಕನ ಜಿಗದು ಬಿಡು, ಬರೋಬರಿ ಆಗತ್ತ. ಹಂಗ ಮಾಡ್ತೀಯಾ? ಅಲ್ಲ, ಅದನ್ನ ಕೇಳಾಕಂತ ಹಚ್ಚನವ. ಹೊಳ್ಯಾಗ ಇಳಿಸ್ತೀರನ? ಹೊಳಿ ಹೊಂಡ ನೀರು ಕಂಡಲ್ಲೇ ಪರ್ಮಿಷನ್ ಇಲ್ಲಾರ್ದ ಜಿಗಂಗಿಲ್ಲ, ಜಿಗಂಗಿಲ್ಲ.
ಹ್ಞೂ ರೀ. ಅವು
ಹಾ,
ಏ
ಈ ಜಿಗಂಗಿಲ್ಲ, ಏನು ಮಾಡಂಗಿಲ್ಲ.
ಟೀಚರ್,
ದೂರ ನೀರ್ ತೋರಿಸ್ತೀವಿ, ದೂರ ಗುಡ್ಡ ತೋರಿಸ್ತೀವಿ.
ಗುಡ್ಡದಾಗ ಹೋಗಿ ಬರ್ತೈತ್ರಿ.
ಇಲ್ಲ, ಗುಡ್ಡದ ಮೇಲೆ ಹೋಗಂಗಿಲ್ಲ, ನೀರಾಗ ಹೋಗಂಗಿಲ್ಲ. ಯಾಕ್ರಿ ಟೀಚರ?
ನಾವು ಗುಡ್ಡ ಗುಡ್ಡ ಏರ್ತೀವಿ.
ಬ್ಯಾಡ್ರಿ,
ನಾವು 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 ಗುಡ್ಡದೊಳಗೆ
ಹೇಳೋಣ ಅವ್ರಿಗೆ. ಈಗ ಹಂಗ ಇದು ಹೇಳೋನು.
ಸರಿ
ತಮ್ಮ ಇಲ್ಲ, ಇಲ್ಲಿ ನೋಡು, ಏನೂ ಇಲ್ಲ, ಒಟ್ಟು ದೂರ ನಿಂದಿರ್ಸಿ ತೋರಿಸ್ತೀವಿ.
ನಾ ಒಳಗೆ ಹೋಗಿ ಬರ್ತೀನಿ ರೀ.
ಎಲ್ಲಾ ಕಡೆ ಕರ್ಕೊಂಡೋಗಿ.
ಹ್ಮ್ ನೀರಾಗ ಇಳಿ, ನೀರಾಗ ಸ್ವಲ್ಪ ಇಳಿದು, ಭಾಳ ಇಳಿಯಂಗಿಲ್ಲ.
ದೂರಿಂದ ನೋಡಿದಾರ, ಇಲ್ಲೇ ಫೋನ್ಯಾಗ ನೋಡ್ಬಿಡ್ತಾರ.
ಎದಕ್ಕೆ ಹತ್ತಿತ್ತು ಹೇಳ ಮೊದ್ಲು.
ಟೀಚರ್, ಆ ಇರಿ ನಾನು ಆ ಇರಿಬ್ ತಿನ್ನಾಕ್ತಾರಿ.
ಆ ಇರ್ಬಿ ಕೂತಿ ಇರಿಬಿ ತಿನ್ನಾಕ ಬಿಸ್ಕೆಟ್ ಹೊಡಿತೀವಿ.
ಹ್ಮ್ ಹ್ಮ್
ಆ ರಿಯಾಜ್ ಹೋಗಿ ಕೆಡ್ಸಿದನ್ರಿ
ಪಾಪ್ಯವ, ಪಾಪಿನ ನಂಬರ್ ಒನ್.
ಎದಕ್ಕಂತಂದ್ರ ಮಲ್ಲಪ್ಪ ಕೇಳಿ
ಹ್ಮ್
ಇಂತಲ್ ಮಲ್ಲ ಈ ಮಲ್ಲಪ್ಪ ಇಂತಲ್ ಇದ್ದರಿ, ಮಲ್ಲಪ್ಪ ಬಿಟ್ರಿ ಹಳ ಕೂತ್ ಬಿಟ್ರಿ, ಇದು ಚುಚ್ಚಿ ಬಿಡ್ತೀರಿ ಮಲ್ಲಪ್ಪನ್ ಬಿಟ್ರಿ.
ಏನದು ಇರಿಬೇವು? ಅಲ್ಲೋ, ಸ್ವಲ್ಪ ಕರುಣೆನೇ ಇಲ್ಲ ನಿನ್ಗ? ತಡಿಲ್ಲ, ಅವನು ಊಟ ಮಾಡ ಮುಂದ.
ಆದ್ರೂ ಬಿಡ್ಲಿಲ್ರಿ ಹೇಳಿದ್ರಿ.
ಅಲ್ಲೋ, ನೀನು ಊಟ ಮಾಡ ಮುಂದೆ ನಿನ್ ತಾಟ ಕಸ್ಕೊಂಡ್ರೆ ಹೆಂಗ ಆಕೈತಿ? ಹಂಗ ಅವು ಇರಿವಿ. ಹೌದಿಲ್ಲ? ಹೌದಿಲ್ಲ?
ಟೀಚರ್, ಟೈಮ್ ಎಷ್ಟಾಗಿದ್ರಿ?
ಯಾಕಪ್ಪ?
ಈ ರೆಸ್ಟ್ ಮಾಡಿದ್ರಿ?
ರೆಸ್ಟ್ ಗಂಟೆ ಹೊಡಿತೀರಿ,
ಇಲ್ಲ, ಆರಾಗಿ ಸಂಜೆ ಆರಾಗೈತಿ.
ಮೂರೈತಲ್ರಿ.
ರೆಸ್ಟ್ ಗಂಟೆ ಹೊಡಿತೀರಿ ಕರೆಗ.
ಏನ್ ಮಾಡ್ತೀನಿ ನೋಡು, ಇರ್ಬಿದು ಒಟ್ಟು ಊಟ ಕಸ್ಕೊಂಡ್ ನೀವ.
ಸರಿ.
ತಪ್ಪ ತಪ್ಪ ದೇವರನ್ನ ಸುಮ್ರ, ತಪ್ಪ ತಪ್ಪ ದೇವರನ್ನ ನೋಡು.
ತಪ್ಪ ತಪ್ಪ ದೇವ್ರ.
ಹಾ, ಮುಗಿ.
ತಪ್ಪ ತಪ್ಪ ಅಲ್ರಿ, ಶಿಕ್ಷೆ.
ಇನ್ನೊಮ್ಮೆ ಹಂಗೆಲ್ಲ ಮಾಡ್ಬೇಡ.
ಸರ್, ತಪ್ಪ ಅಂತಂದ್ರೆ ಇಲ್ಲಿ ಮ್ಯಾಗ ಕರ್ಮ ಎಲ್ಲ ಇದ್ರದೈತ್ರಿ, ಸತ್ ಮ್ಯಾಕ ಅಲ್ಲಿ ಎಲ್ಲ ಇದನ್ನ ಹಾಕಂತೈತ್ರಿ.
ಹಾ ಹಾ ಇಲ್ಲ, ತಪ್ಪಾತಂದ್ರೆ ಹೋಗುತ್ತ ಹೋಗುತ್ತ. ದೇವರಿಗೆ ಸಾವಿರ ತಪ್ಪು ಮಾಡಿ ಕ್ಷಮೆ ಕೇಳಿದ್ರೆ ದೇವ್ರು ಕ್ಷಮಿಸ್ತಾನಂತ.
ಸಾಯಿ ಟೀಚರ್ ಒಮ್ಮೆ ತಪ್ಪಾತ ಕೇಳಿದ್ರ.
ಹಾ, ಅದು ತ ಕ್ಷಮಿಸ್ತಾನಂತ. ಸೂಪರ್, ನೆನಪಿಟ್ಕೊಂಡ ನೋಡು.
ನಾನು ಇಷ್ಟೊತ್ತನ ಏನೇನ್ ತಪ್ಪು ಮಾಡಿದ್ನಪ್ಪ ಎಲ್ಲ ಸೇರ್ಸ್ಕೊಳಪ್ಪ.
ಇದೇನು ಇದೇನಿದು?
ನಮ್ ದೋಸ್ತ್ರಿ.
ಒಂದಕ್ಕೆ ಬಿಡ್ತಾ ಆಲ್ರೆಡಿ?
ಬನ್ರಿ.
ಇಲ್ಲ ಇಲ್ಲ ಇಲ್ಲ,
ನೋಡ್ಬರ್ರಿ ಟೀಚರ್.
ನೋಡು ಅಂತೇಳಿ.
ಏ ಭಾಷಾ, ಇದು ಒಳಗ್ ಗಂಟತ್ರಿ, ಆಗ ಇದ್ದಲ್ರಿ.
ಯಾಡಮ್ನಿ ತೂದು ನಿನ್ನ ಕತ್ತೆ.
ಆಗ ತಪ್ತೆ ಗೊತ್ತಾಲಾರ ಗಂಟೆ ಹೊಡ್ದಾರಂತ್ರಿ ಒಳಗಿಂದ.
ಏ, ನೀನು ವಾಚ್ ತಪ್ಪೈತ್ ನೋಡಿ. ನಡಿ ನಡಿ.
ಟೈಮ್ ಎಷ್ಟಾತ್ ನೋಡ್ರಿ, ಟೈಮ್ ಎಷ್ಟಾತ್ರಿ?
ಒಂದು ಐವತ್ತೈದು ಆಗೈತಿ. ನಡಿ ನಡಿ.
ಸ್ವಲ್ಪ
ಹ್ಞೂ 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 ನಡಿ. ಯಾಕ ಇದು ಏನಿದು?
ಗಂಟೆ ಹೊಡೆದೈತೆ ಅಲ್ರಿ.
ನಡಿ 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 ನಡಿ.
ಟೀಚರ್ ಹಿಂಗೋಯ್, ಟೀಚರ್ ಹಿಂಗೋಯ್ ಹಿಂಗ್ ಬರ್ತೀವ್ರಿ ಟೀಚರ್.
ಎದಕ್ಕ?
ಆಟ
ಏ, ಒಳಗಿನ ಗಂಟಿನ ಹೊಡೆದ್. ನಡಿ ನಡಿ.
ಟೀಚರ್ ಆಟ ಆಡ್ತೀರಲ್ರಿ ನಾವು ಈ ವಯಸ್ಸಿನಾಗ ಆಗ ಹೊಡ್ದೈತಿ.
ಹ್ಞೂ, ನೀವು ಆಗಲ್ಲ ಹೊಡೆದ ತಿಳ್ಕೊಂಡ್ರಿ ನೀವು.
ಹ್ಞೂ ಹ್ಞೂ ಸ್ವಲ್ಪ ಆಟ ಆಡ್ಸ್ಕೊಡ್ರಿ ಅಮ್ಮ.
ಲಗುನ ಒಳಗೆ ಕುಂತೀರಿನಾ? ಭಾರಿ ವೆರಿ ಗುಡ್ ಮಕ್ಕಳು ನೀವು. ನಡಿ, ನಿಮ್ಮ ನಾ ಮೂ ಮೂರುವರೆಗೆ ಆಟಕ್ಕೆ ಬಿಡ್ತೀನಿ. ನಡಿ, ನಡೆದು ಬಿಡು, ನಡಿ.
ಹ್ಞೂ ರೀ. ನೀವು ಬಿಡಿದ್ರಿ.
ಈಗ ಲೆಕ್ಕ ಮುಗೀತಾ ಇದು? ಲೆಕ್ಕ ಮುಗೀತು, ಇಡು ತುಂಬ.
ಹ್ಞೂ ರೀ, ನಾನು ಮುಗತ್ರಿ.
ಮತ್ತೆ
ಇನ್ನೊಂದು ಎರಡು ಲೆಕ್ಕ ಅದಾವ್ರಿ, ನಾ ಮಾಡ್ಬಿಡ್ತೀರಿ.
ಇನ್ನು ಐದು ನಿಮಿಷ ಟೈಮ್ ಕೊಡ್ತೀವಿ. ನೀವು ಮಾಡ್ಲಿಕ್ಕಂದ್ರೆ ಫೇಲ್ ಅಂತ ಹಾಕ್ಬಿಡ್ತೀನಿ ಎಲ್ಲಾರ್ದು.
ಹ್ಞೂ ರೀ.
ಇದೇನಿದು?
ತಪ್ಪಿಗ್ರಿ.
ತಪ್ಪಿಗೆ ಏನ್ರ ಒಂದು. ಹಾ, ಯಕ್ಷ ತೋರಿಸಿದ.
ಯಾರು?
ನೀ ನಡಿ, ಇರ್ಲಿ ಬಿಡು. ನೀ ನಡಿ, ನೀ ಕಕ್ಕಂಬಳಿ ಬಿಡಿ. ನಡಿ ನಡಿ, ಹೊಡೆದ ಬಿಡು. ಕಟ್ಟ ನೋಡಿ ಬಡಿ.
ಟೀಚರ್ ನೀವ ಬರ್ತೀರಿ.
ಪಾಪವನ್ನು ತಡೆಯುವುದು ಪುಣ್ಯ ಬರುತ್ತದೆ. ಪಾಪ ತಡೆಯುವುದು ಪುಣ್ಯ.
ಅವ್ನ ಮಕ್ಕ ಐತೈತ್ಲೆ, ಅವ್ನ ಮಕ್ಕ.
ಕುಂದ್ರು, ನೋಡ್ತೀನಿ ಇಡು. ಹ್ಞೂ, ನೋಡ್ತೀನಿ ನೋಡ್ತೀನಿ ನೋಡ್ತೀನಿ. ಇದು ಯಕ್ಷನ್ ಏನದು? ಯಕ್ಷನ್ ಏನದು? ಬಾಯಿಲೆ ರಾಹುಲ ಅಂತ. ಇವತ್ತ ಇವತ್ತು ಒಂದು ಭಾರಿ ಮಸ್ತ್ ಸಾರು ಮಾಡ್ಕೊಂಬಂದಿನಿ ನಾನು.
ನನ್ ಬ್ಯಾಗ್ ರೀ ಟೀಚರ್.
ಆ ಸಾರು ನೀವು ನೋಡಿದ್ರಿ ಅಂದ್ರ
ನೀವೇನಂದಿದ್ರಿ? ನನ್ ಬ್ಯಾಗ್
ಬರೇ ಗಿಡದಿಡು ನಾಳೆಗೆ ಐತ್ ಲೆಕ್ಕ.
ಬರ್ರಿ ಹಂಗಾರ.
ನಾನು
ಗಿಡ ಗಿಡ ನೋಡ್ತಾರಂತವ.
ಅಲ್ಲಿ ಒಂದ್ ಊರಾಗ ನಾ ಬೇಡ್ಕೊಂಡಿದ್ ಕರೆ ಆಗತ್ರಿ.
ಹೌದಪ್ಪ, ಏನ್ ಬಿಡ್ಕೊಂಡು?
ಆ ದಾದಾ ಪಾಡ ಐತೆ ಅಂತ ಹೇಳಿ ಐತ್ರಿ ಯಾರಿ ನಮ್ಮ ಮಂದಿದ್ರಿ.
ಯಾವ ಊರಾಗ?
ಅಲ್ಲಿ ಯಾವ್ದೋ ಊರ್ ಐತ್ರಿ ಅದು, ಬಾಳ ಎಲ್ಲಾರ್ಕಿಂತ ಬಾಳ ದೊಡ್ಡ
ದಾದಾಪಾಡ. ಹೌದು ಹೌದು, ಹಾ ಹಾ. ಬಾಬಾ ಬುಡನ್, ಬಾಬಾ ಬುಡನ್ಗಿರೇನ?
ಹಾ, ಬಾಬಾ.
ಏ ಸುಮ್, ಹಾ ಹಾ.
ಹಾ, ಅಲ್ಲಿ ಹೋಗಿನ
ಏನ್ ಬಿಡ್ಕೊಂಡ್ಯೋ ಸುಮ್ಮಿರ
ಇಲ್ಲಿ ಕೂತಿದಾಳ.
ಸಮ್.
ನಂಗ್ರಿ ಅರಗಟ್ಟೆ ಗಿಡ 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 ನೋಡಿ
ಏ ಇಲ್ಲ, ಅವರು ಅದು ಇದು ಹ್ಞೂ ಕೃಷಿ ಮೇಳದ ವಿಡಿಯೋ ನೋಡಿಲ್ಲಲ್ಲ ಅವರು ಇನ್ನ.
ಆಗ ನಮ್ದು ಹಾಗೆ ಹೇಳ್ರಿ. ನಾ
ನೀವು ಇನ್ ಸರ್ ಕುಂದ್ರಿ ಹಂಗಾರ, ಪಾಪ ಅವ್ರ ಮುಂದೆ ಕುಂದ್ರಲಿ.
ಅರ್ಧನ ಮುಗ್ದತ್ರಿ.
ಹ್ಞೂ ಹ್ಞೂ ಹ್ಞೂ
ಸರಿ
ಹ್ಞೂ ನಡಿ.
ಸರಿ ಸರಿ.
ಏ ಸುಮೀರ, ನೀ ಗಿಡದ ಇದು ಕೃಷಿ ಮೇಳದ ವಿಡಿಯೋ ನೋಡಿ ಏನ?
ನೋಡೀನ್ರಿ ಮುಂಜಾನೆ.
ಮುಂಜಾನೆ ಸರ್ ಹಿಂದ್ ಸರಿ ಮತ್ತೆ.
ಅರ್ಧ ನೋಡಿವ್ರಿ, ಅರ್ಧ ನೋಡಿವ್ರಿ.
ಏ ಏಯ್ ಸ್ವಲ್ಪ ಹಿಂದ್ ಸರಿಯೋ. ನೀವು ಹಂಗೆ ಮಾಡಿದ್ರೆ ಯಾವ್ದು ವಿಡಿಯೋ ತೋರಿಸೋದಿಲ್ಲ ನೋಡ ಹಂಗಾರ. ಅವ್ರಿಗೆ ಒಟ್ಟ ನೋಡಿಲ್ಲ ಅವರು, ಒಟ್ಟ ನೋಡಿಲ್ಲ ಅವ್ರು. ಏ ಸುಮ್ಮಿರ, ಏ ಸುಮ್ಮಿರ, ಏನ್ ಬಿಡ್ಕೊಂಡು ಹೇಳ.
ನಮ್ಮ ನಾನು ಒಟ್ಟ ಬಡಿ ಬರ್ಪ ಬರೇ ಬಡಿತಿದ್ಲಾರಿ ನಮ್ಮ ಒಟ್ಟು ಬೈದು ಬಡಿತಿದ್ದಾರಿ.
ಹಾ ಹಾ
ನಾವು ಇದ್ದ ಫ್ರೀ ಕೊಡಪ್ಪ ದೇವ್ರು, ನಾನು ಒಟ್ಟ ನಮ್ಮ ಅವ್ವ ಬೈಬಾರ್ದು ಬಡಿಬಾರ್ದು ಒಟ್ಟ ಏನು ಮಾಡಬಾರ್ದು ನನಗಂತೆ ಬೇಡ್ಕೊಂಡಿದ್ದಾರಿ.
ಹಾ ಹ್ಞೂ
ಬೇಡ್ಕೊಂಡ್ ಕ್ಯಾಸ್ ಹತ್ತು ರೂಪಾಯಿ ಹಾಕಿದ್ನೇನ್ರಿ. ನಮ್ಮ ಅವ್ವ ಒಂದ್ ಈಟು ನಾನು ಬಡ್ದಲ್ರಿ, ಬಾಪ ಊಟ ಮಾಡ್ಬಾಪ ಅಂತ ಹೇಳಿ.
ನೋಡಲ್ಲಿದ ದೇವರು ಬೇಡ್ಕೊಂಬಂದಾನಂತ ಬೇಡಿ.
ಟೀಚರ್ ಆದ್ರ ಗುಡಿ ತುಂಬ ಎಲ್ಲ ಗಂಧ ಐತ್ರಿ, ಬರೀ ಗಂಧ ಐತ್ರಿ.
ಹೌದಾ? ಹಾಂ, ದೇವ್ರು ನಾನು ಅಲ್ಲಿ ನಾವಂತೂ ಹೋಗ್ಬರೋಣಂತಪ್ಪ, ಇಲ್ಲಿಂದ ಹೋಗ್ಬರೋಣ.
ಹೋಗ್ ಬರ್ರಿ ಟೀಚರ್, ಬಾಳ ಒಳ್ಳೇದಾಕತ್ರಿ ಹೇಳ್ರಿ.
ಆಯ್ತು, ಹೋಗ್ಬರೋಣ. ವಿಡಿಯೋ ನೋಡ್ಸೋಣ ಈಗ. ಹಾಂ ಆಯ್ತಾ, ಎಲ್ಲ ಈಗ ಇನ್ನೊಂದ್ಸರಿ ಹೋದಾಗ ಎಲ್ಲಾರು ಈ ಬಗ್ಗೆ ಬೇಡ್ಕೊಂಬಾ. ಸರಿ ನೋಡೋಣ, ವಿಡಿಯೋ ನೋಡೋಣ ತಡಿ. ಸರಿ ಇಲ್ಲೇ ಏನು? ಏಯ್ ಸರಿ ಎಲ್ಲಿ ಎಲ್ಲೈತದ?
ಏ ಸರಿ, ಏ ಸರಿ, ಏ ಯಪ್ಪ ಲೇ
ಸರಿ ಇಲ್ಲೇ ಎಲ್ಲೈತಿವ ಅದು?
ಬುಕ್ಕ ಅಡ್ಡ ಹಾಕಿದ್ರಿ.
ಹಾವಿತಾ
ಹೌದ್ರಿ,
ಅದಾ ಅಲ್ಲಿದನ? ಅಯ್ಯೋ ಬರೇ. ಈ ವಿಡಿಯೋ ನೋಡಿದ್ರಲ್ಲಪ್ಪ, ಏನೇನ್ ತಿಳ್ಕೊಂಡ್ರಪ್ಪ ನೀವು? ಕೃಷಿ ಮೇಳದಾಗ ಏನ್ ಬಂದಿದ್ ಗೊತ್ತಾತ್ ನಿಮ್ಗ?
ಅಲ್ಲಿ ಟ್ರ್ಯಾಕ್ಟರ್ ಬಂದಿದ್ದು ರೀ, ಹೂವಿನ ಬೀಜ ರೀ, ಅವ ಜಿರಿ ಅದ್ರಿ ಬೆಲ್ಲದ್ರಿ ಬಂದಿದ್ದು.
ಹಾ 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 ಹಾ.
ಮಸಾಜ್ ಮಾಡ್ಕೊಂಡಿದ್ರಿ.
ಅಲ್ಲ, ವಿಡಿಯೋ ಮಾಡ್ಕೊಂಡ್ ಬಂದಿದ್ ಬೇಷ್ ಆತನ?
ಆರಾಮಾಗಿ ಹೊಡಿಬೋದ್ರಿ.
ಅಲ್ಲ, ಈ ವಿಡಿಯೋ ಮಾಡಿ ನಾನು ಅದ್ರಾಗ ಒಂದು ಇದು ಮಾಡಿನ, ಪ್ರತಿಯೊಬ್ಬರದು ಫೋನ್ ನಂಬರ್ ತಗೊಂಡಿನಿ, ಉಪಯೋಗ ಆತನ ಅದು? ಯಾಕಂದ್ರೆ ಯಾವಾಗಾರ ಬೇಕಾದಾಗ ಅವ್ರಿಗೆ.
ಯಾವ್ದಕ್ಕಾರ ಬೇಕಂದ್ರ ಕೆಲ್ಸಕ್ಕೆ ಒಳಗದಕ್ರಿ
ಹ್ಮ್ ಈಗ ಮತ್ತೆ ಈಗ ನಂಬರ್ ನನ್ನ ಕಡೆ ಅದಲ್ಲ, ಮತ್ತೆ ನೀವ್ ಹೆಂಗ್ ಮಾಡ್ತೀರಿ ಈಗ? ಈಗ
ನಿಮ್ ಕಡೆ ಸೋಂದ್ ಆರ್ಡರ್ ಮಾಡ್ತೀವಿ.
ಬೇಕಾದ್ರೆ ಬಂದ್ ಕೇಳ್ತಾರೆ.
ಹಾ ಜನ ಹೌದಿಲ್ಲ, ನನ್ನ ಕಡೆ ಈ ಪ್ರತಿಯೊಬ್ಬರ ನಂಬರ್ ಇಟ್ಕೊಂಡೇ ಬಿಟ್ಟಿನಿ. ನಿಮ್ಗೆ ಏನ್ರ ಬೇಕಂದ್ರೆ ಆ ಫೋನ್ ನಂಬರ್ ಬಿಡ್ತೀನಿ ನಾನು ನಿಮ್ಗೆ. ಅದ್ರಾಗ ಯಾವ ಸಾಮಾನು ಬೇಕು ಅವ್ರಿಗೆ ಫೋನ್ ಹಚ್ಚಿ ಮಾತಾಡಿದ್ರೆ ಅಂದ್ರೆ ಗಿಡ ಬೇಕಂದ್ರೆ ಗಿಡ ಕೊಟ್ಟು ಕಳಿಸ್ತಾರ, ಟ್ಯಾಕ್ಟ್ರಿ ಬೇಕಂದ್ರೆ ಟ್ಯಾಕ್ಟ್ರಿ ಕೊಟ್ಕೊ. ಓಪ
ನೀವು ಅಲ್ಲಿ ಹೊಕ್ಕಿರಲ್ರಿ ಏನಾರ ತರಕ್ರಿ.
ಏನದು?
ಅವ್ ನಾ ಹೇಳಿದ್ನಲ್ರಿ ಅವು ಬೀಜ ರೀ.
ಈಗ ಹೋದ್ರ ಅವ್ರು ಮುಗೀತು, ಕೃಷಿ ಮೇಳ ಮುಗೀತು. ಅವ್ರು ಬೇಕಂದ್ರೆ ಕೊರಿಯರ್ ಕೊಟ್ಟು ಕಳಿಸ್ತಾರ.
ಅದು ಅಲ್ರಿ,
ಅಲ್ಲೇ ಟೂರಿಗೆ
ಇವು ಆಗ ತಂದು ತೋರಿಸಿ.
ಬೀಜ ರೀ.
ಅದ ಹೋದ್ರೀಗ ಅವರು ಕೃಷಿ ಮೇಳದಾಗ ಸಿಕ್ಕವವ.
ಯಾರು? ಅವ್ರಿ.
ಹಾ, ಇಲ್ಲಿ ಅದ ನೋಡಿ, ತೊಂಬ ಇಲ್ಲಿ. ಹಿಡಿ ಇಲ್ಲಿ, ಒಂದು ನಿಮಿಷ ಹಿಡಿ ಇಲ್ಲಿ, ತೋರಿಸ್ತೀನಿ ತಗೋ ಇಲ್ಲಿ. ಇಲ್ಲಿ ಬಾ, ಮುಂದ್ ಬಾ ಇಲ್ಲಿ. ನನ್ನ ಚೀಲ ತೊಂಬರೋಗಿ ಇಲ್ಲಿ ತಮ್ಮ, ನನ್ನ ಚೀಲ ತೊಂಬರೋಗು, ನನ್ನ ಚೀಲ ತೊಂಬರೋಗ. ಅದ್ರಾಗ ಒಂದಿಷ್ಟು ಬೀಜ ತೋರಿಸ್ತೀನಿ, ತೊಂಬರೋಗು.
ಭಯ ಬಾ.
ಇವೆಲ್ಲ ಹ್ಯಾಂಡ್ ಬಿಲ್ ನೋಡಿ, ಪ್ರತಿಯೊಬ್ಬರು ಹ್ಯಾಂಡ್ ಬಿಲ್ ಕೊಟ್ಟರು ನೋಡ್ದ. ಬೀಜ, ಹೂವಿನ ಬೀಜ.
ಟೀಚರ್, ಕಲರ್ ಓದು ರೀ.
ಸೀದಾ ಇಡಿ, ಸೀದಾ ಇಡಿ, ಸೀದಾ.
ಇದು ಇದು ಟೀಚರ್, ಟೀಚರ್ ನನಗೆ
ತಡಿಯೋ, ತಡಿ, ಅಲ್ಲೇ ಇಡ. ನೋಡ್ದ, ಇವಿಷ್ಟು ಬೀಜ.
ಟೀಚರ್, ನನಗೆ ಓದು ಬೇಕಲ್ರಿ.
ತಡಿಯೋ, ಹಂಗ ಬರೋದಿಲ್ಲ, ತಡಿಯೋದು ಗಿಡ.
ತಮ್ಮ ಅವ್ರ ಕಸಿ ಮಾಡಿ ಕೊಡ್ತಾರ, ಕಸಿ ಅಲ್ಲ.
ಕಸಿ ಅಲ್ಲ, ರಸ್ ಸಸಿ.
ಸಸಿ.
ನೋಡು ನೋಡು, ಏಯ್ ಇಲ್ಲಿ ನೋಡು.
ಸಿದಳ್ರಿ. ಏ
ಎದಕ್ರಿ?
ನೋಡ ಏ ಬಸ್.
ವಾವ್, ಎಷ್ಟ್ ಚಂದ ಅದಾವ ಮರೆ.
ಅದ ಚೀಡ ಹಾಕೋಲೆ.
ಹಾ, ಏಯ್ ಸುಮ್ಮಿರ್ತಿಲ್ಲ,
ಸರಿಯಾ.
ಸುಮ್ಮಿರು. ಈಗ ಇವು ನನಗೆ ಬೇಕಂತ ತಗೊಂಡಿನಿ. ನಾ ಏನ್ ಮಾಡ್ತೀನಿ, ಇವನ್ನೆಲ್ಲಾನು ಅಗಿ ಮಾಡ್ತೀನಿ. ನಾನ ಒಂದು ಆನ್ಲೈನ್ದೊಳಗ ಟ್ರೇ ತರ್ಸ್ಕೊಂತೀನಿ, ಅಗಿ ಮಾಡ್ತೀನಿ. ನಿಮಗ ಒಂದೊಂದು ಅಗಿ ಎರಡು ಅಗಿ ಕೊಡ್ತೀನಿ ಅಂತ ಆತಾ? ಹಾ, ತಡೀಗ ಆ ಚೀಲ ತೊಂಬಲ್ಲ, ಅದ್ರಾಗ ಒಂದಿಷ್ಟು ಅದಾವ ಬೀಜ.
ಒಂದೊಂದು ರೀ.
ಆಮೇಲೆ ನಿಮ್ಗೆ ಕೃಷಿ ಮೇಳದಾಗ ನಿಮ್ಗೆ ಬೇಕಂದ್ರೆ ಕೃಷಿ ಮೇಳದಾಗ ಸಿಗುವಂತ ಬೀಜ ತೋರಿಸ್ತೀನಿ ನೋಡಿ ಸದ್ಯ ನಾನು.
ನಾಟಕ.
ಕಸಿ ಮಾಡೋ ಸಿಗುವಂತ
ಸುಮ್ಮಿರು. ಇವು ಕೃಷಿ ಮೇಳದಾಗ ಸಿಗು ಬೀಜ ಇವು.
ಹ್ಞೂ ರೀ. ಸಿಗಿರ್ ಟೀಚರ್, ಹಂಗ ನೋಡ್ತೇನೆ. ಸಿಗಲಿ ಸಿಗ.
ಟೀಚರ್, ಇಲ್ಲಿ ಏನೋ ಬರ್ತ ನೋಡ್ರಿ.
ಟ್ಯಾಮಿ ಪಡಿನಲ್ರ.
ಚಾರ್ಜ್ ಖಾಲಿ ಆತು, ಹಿಡ್ಕೋ, ಆಗದಷ್ಟು ಆಗೋಲ್ಲ.
ಏನ್ರಿ ಟೀಚರ್ ಇದ್ರಿ?